ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ವಿರುದ್ಧ ಅರಣ್ಯ ಒತ್ತುವರಿ ಹಾಗೂ ಅಧಿಕಾರ ದುರುಪಯೋಗ ಆರೋಪ ಕೇಳಿಬಂದಿದೆ. ಅವರ ವಿರುದ್ಧ ರಾಜ್ಯಪಾಲರು ಹಾಗೂ ರಾಜ್ಯ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಭಟ್ಕಳದ RTI ಕಾರ್ಯಕರ್ತರಾದ ಶಂಕರ್ ನಾಯ್ಕ್, ನಾಗೇಂದ್ರ ನಾಯ್ಕ್ ಮತ್ತು ನಾಗೇಶ್ ನಾಯ್ಕ್ ಭಟ್ಕಳ್ ಎಂಬವರು ದೂರು ನೀಡಿದ್ದಾರೆ. ಸಚಿವರ ಸಾಮ್ಯದಲ್ಲಿರುವ ಭಟ್ಕಳ ತಾಲೂಕಿನ ಬೈಲೂರಿನ ಸರ್ವೆ ನಂಬರ್ 577ರಲ್ಲಿ ಬೀನಾ ವೈದ್ಯ ಶಿಕ್ಷಣ ಸಂಸ್ಥೆಯ ಕಟ್ಟಡವಿದೆ. ಇದಕ್ಕೆ ಹೊಂದಿಕೊಂಡಿರುವ ಸರ್ಕಾರಿ ಅರಣ್ಯ ಭೂಮಿ ಸರ್ವೆ ನಂಬರ್ 600ರಲ್ಲಿ ಭೂಮಿಯನ್ನು ಅತಿಕ್ರಮಣ ಮಾಡಿ 2024ರ ಮೇ 18ರಂದು ಮಣ್ಣು ತೆಗೆಯಲಾಗಿದೆ. 1 ಎಕರೆ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಲಾಗಿದೆ ಎಂದು ದೂರಿನಲ್ಲಿ ಆರೋಪ ಮಾಡಲಾಗಿದೆ. ಈ ಜಾಗದ ಒತ್ತುವರಿ ಸಂಬಂಧ ಸಂಬಂಧವಿಲ್ಲದ ವ್ಯಕ್ತಿಗಳ ವಿರುದ್ಧ ಮಂಕಿ ವಲಯ ಅರಣ್ಯ ಅಧಿಕಾರಿಗಳು ಪ್ರಕರಣ ದಾಖಲಿಸಿದ್ದಾರೆ ಎಂದು RTI ಕಾರ್ಯಕರ್ತರು ಆರೋಪ ಮಾಡಿದ್ದಾರೆ. ಅಧಿಕಾರ ದುರುಪಯೋಗ, ಪ್ರಭಾವ ಬಳಸಿ ತಮ್ಮ ಮೇಲೆ ಆಗಬೇಕಿದ್ದ ದೂರನ್ನ ಬೇರೆಯವರ ಮೇಲೆ ಪ್ರಕರಣ ದಾಖಲಾಗುವಂತೆ ಸಚಿವರು ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಸಚಿವ ಮಂಕಾಳು ವೈದ್ಯ ವಿರುದ್ಧ ಪ್ರಕರಣ ದಾಖಲಿಸುವಂತೆ ರಾಜ್ಯ ಅರಣ್ಯ ಮುಖ್ಯಾಧಿಕಾರಿ ಹಾಗೂ ರಾಜ್ಯಪಾಲರಿಗೆ ದೂರು ನೀಡಿದ್ದೇವೆ. ಕ್ರಮ ಆಗದೇ ಇದ್ದಲ್ಲಿ ನ್ಯಾಯಾಲಯದಲ್ಲೂ ಪ್ರತ್ಯೇಕ ಖಾಸಗಿ ದೂರು ದಾಖಲು ಮಾಡಲಾಗುವುದು ಎಂದು ಶಂಕರ್ ನಾಯ್ಕ್ ಹೇಳಿದ್ದಾರೆ.
ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ, ಉತ್ತರ ಕನ್ನಡ ಜಿಲ್ಲೆ ಮತ್ತು ಭಟ್ಕಳ ತಾಲೂಕು ಇವರ ವತಿಯಿಂದ ಈಗಾಗಲೇ ವಿಷಯ ಏನಂತಂದರೆ, ಸಚಿವ ಮಂಕಾಳ ಎಸ್ ವೈದ್ಯ, ಉತ್ತರ ಕನ್ನಡ ಜಿಲ್ಲೆಯ ಈ ಉಸ್ತುವಾರಿ ಸಚಿವರು ಮತ್ತು ಮೀನುಗಾರಿಕಾ ಸಚಿವರಾಗಿರ್ತಕ್ಕಂಥ ಇವರ ಒಂದು ಮುಖಂಡತ್ವದಲ್ಲಿ ನಡೀತಕ್ಕಂಥ ಬೀನಾ ವೈದ್ಯ ಶಿಕ್ಷಣ ಸಂಸ್ಥೆ ಸರ್ವೆ ನಂಬರ್ 600ರಲ್ಲಿ ಬೈಲೂರು ವಿಲೇಜ್, ಮಾವಳ್ಳಿ ಹೋಬಳಿಯಲ್ಲಿ ಅರಣ್ಯ ಅತಿಕ್ರಮಣದಾರವನ್ನು ಒತ್ತುವರಿ ಮಾಡಿ ಈಗ ಏನಾಗ ಕೆಲಸ ಮಾಡಿದೆ, ಅದರ ವಿರುದ್ಧ ದೂರನ್ನು ದಾಖಲಿಸಿದರು ಕೆಲವು ದಿನಗಳ ಹಿಂದೆ. ಅಲ್ಲಿ ಮಂಕಾಳ ವೈದ್ಯರ ಮೇಲೆ ದೂರನ್ನು ದಾಖಲಿಸಿದೆ, ಥರ್ಡ್ ಪಾರ್ಟಿ ಮೇಲೆ ದೂರನ್ನು ದಾಖಲಿಸಿದೆ. ಆದರೆ ಇಲ್ಲಿ ಇವತ್ತು ಕನ್ಸ್ಟ್ರಕ್ಷನ್ ವರ್ಕ್ ಕೂಡ ಅವ್ರ ಮೇಲೆ ನಡೆದಿದೆ. ಇದು ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಮಂಕಾಳ ವೈದ್ಯರು ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಮತ್ತು ಅದರ ಜೊತೆಗೆ ಇವತ್ತು ನಾವು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬೆಂಗಳೂರಿವರಿಗೆ ದೂರನ್ನು ಕೂಡ ದಾಖಲಿಸಿದ್ದೇವೆ, ಸಚಿವ ಮಂಕಾಳ ವೈದ್ಯ ಮೇಲೆ ಪ್ರಕರಣ ದಾಖಲಿಸಬೇಕಂತೇಳಿ. ನೋಡೋಣ ಮುಂದೇನಾಗ್ತದೆ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಈ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ.
ಕೆಲ ದಿನಗಳ ಹಿಂದೆ ಮಂಕಾಳ್ ವೈದ್ಯರ, ಸಚಿವರಾದ ಮಂಕಾಳ್ ವೈದ್ಯರ ಒಡೆತನಕ್ಕೆ ಸಂಬಂಧಪಟ್ಟ ಬೀನಾ ಸ್ಕೂಲಲ್ಲಿ ಅರಣ್ಯ ಒತ್ತುವರಿ ಆಗಿದೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ಅದೇ ಪ್ರಕರಣದಲ್ಲಿ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಇಲ್ಲ ಅದು ಇವರು ಫಾರೆಸ್ಟ್ ಇಲಾಖೆಯವರು ಕ್ರಮ ಕೈಗೊಂಡಿದ್ದಾರೆ, ಅವ್ರ ಮೇಲೆ FIR ಮಾಡಿದ್ದಾರೆ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದವಾಗ ಅವ್ರು FIR number ಕೊಟ್ಟಿದ್ರು. ಆ FIR number ಮೂಲಕ ನಾವು ಕೋರ್ಟಲ್ಲಿ FIR copy ತಗೊಂಡವಾಗ ಅವರು ತಮ್ಮ ವಿರುದ್ಧ ಏನು ಒತ್ತುವರಿ ಮಾಡಿದ್ದಾರೆ ಅವ್ರ ವಿರುದ್ಧ FIR ಮಾಡೋದನ್ನು ಬಿಟ್ಟು ಅವರ ಅನುಯಾಯಿಗಳ ಹೆಸರಿನಲ್ಲಿ FIR ಮಾಡಿದ್ದಾರೆ. ಇದು FIR ಬೇರೆಯವ್ರ ಹೆಸರಲ್ಲಿ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಈಗ ಇವರು ಮಂಕಾಳು ವೈದ್ಯವರು ಸಚಿವರಿದ್ದಾರೆ, ಅವರ ರಾಜಕೀಯ ಒತ್ತಡವನ್ನು ಬಳಸಿ ಬೇರೆಯವರ ಹೆಸರಲ್ಲಿ FIR ಮಾಡಿದ್ದಾರೆ. ನಾವಿವತ್ತು ಏನು ಮಾಡಿದೀವಿ ಅಂತ ಹೇಳಿದ್ರೆ, ಅರಣ್ಯ ಮುಖ್ಯ ಸಂರಕ್ಷಣಾ ಅಧಿಕಾರಿಗಳಿಗೆ ಇದು ಏನಂತ ಹೇಳಿದ್ರೆ, ಯಾರು ಆ ಜಾಗವನ್ನು ಒತ್ತುವರಿ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕೇಸ್ ಹಾಕಿ ಒತ್ತುವರಿ ಮಾಡಿದ್ದನ್ನು ಖುಲ್ಲಪಡಿಸಬೇಕು. ಅದನ್ನು ಬಿಟ್ಟು ಇವರು ರಾಜಕೀಯ ಒತ್ತಡವನ್ನು ಬಳಸಿ ಬೇರೆಯವ್ರ ಮೇಲೆ ಕೇಸ್ ಮಾಡಿದ್ರೆ ಕಾನೂನು ಇದು ರಾಜಕೀಯ ಬಂದವರಿಗೆ ಒಂದು ಕಾನೂನು ಆಗುತ್ತೆ, ಬೇರೆಯವರಿಗೆ ಒಂದು ಕಾನೂನು ಆಗುತ್ತೆ. ಆದ್ರಿಂದ ಏನು ಒತ್ತುವರಿ ಮಾಡಿದರೆ ಅದನ್ನು ಖುಲ್ಲಪಡಿಸ್ಬೇಕಂತೇಳಿ ಇವತ್ತು ಅರಣ್ಯ ಮುಖ್ಯ ಸಂರಕ್ಷಣಾ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೇವೆ.